ಹತ್ತತ್ರ ಒಂದ್ ವರ್ಷನೇ ಆಯ್ತು. ಹಾಗೆ ಕಡಲೆಬೇಳೆ ಬೇಯಿಸ್ಬಿಟ್ಟು ಹಾಗೆ ಅವನನ್ನ ಮನೆಯಲ್ಲಿ ಹೌದು ಅಂತ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶುಕ್ರವಾರ. ನಾನಿಲ್ಲಿ ಬೆಳಬೆಳಿಗ್ಗೆನೆ ಹೋಳಿಗೆ ಹಿಟ್ಟನ್ನ ಕಲ್ಸ್ಬಿಟ್ಟಿಡ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು, ಇವತ್ತು ಹೋಳಿಗೆ ಮಾಡೋಣ ಅಂತ. ಮೊದ್ಲಿಗೆ ನಾನು ಹಿಟ್ಟನ್ನ ಕಲ್ಸಿಟ್ಟೆ, ಹಾಗೆ ಕಡಲೆಬೇಳೆನ ಬೇಯೋದಕ್ಕಿಟ್ಟಿದ್ದೆ. ಅಷ್ಟರಲ್ಲಿ ಮನೆ ಮೇಲ್ಗಡೆ ಒಂದು ತೆಂಗಿನಕಾಯಿ ಬಿದ್ದಿದ್ದು ಸೌಂಡ್ ಕೇಳಿಸಿತ್ತು. ಹಾಗಾಗಿ ನಮ್ಮನೆಯವರು ಅದನ್ನ ತರೋದಕ್ಕೆ ಅಂತ ಹೋಗಿದ್ರು ಮೇಲ್ಗಡೆ. ತೆಂಗಿನಕಾಯನ್ನ ಕುಯ್ದಿಲ್ಲ, ಹತ್ತತ್ರ ಒಂದ್ ವರ್ಷನೇ ಆಯ್ತು. ಹಾಗಾಗಿ ತೆಂಗಿನಕಾಯಿ ಎಲ್ಲ ಮುಗ್ದು ಹೋಗಿದೆ ಮನೆಯಲ್ಲಿ. ಎಲ್ಲಾದ್ರೂ ಅಪರೂಪಕ್ಕೆ ಈ ತರ ಒಂದ್ ಬೀಳ್ತಾ ಇದೆ, ಅದನ್ನೇ ಸುಲ್ಕೊಂಡು ಸಾರ್ ಮಾಡ್ತಾ ಇದೀವಿ. ಎಲ್ಲರ ಮನೆಯಲ್ಲೂ ಮುಗ್ದೋಗಿದೆ ತೆಂಗಿನಕಾಯಿ. ಇನ್ನ ಮೇಲ್ಗಡೆ ಇಲ್ಲಿ ಗುಡಿಸ್ದೇನೆ ತುಂಬಾ ದಿನಗಳಾಯ್ತು, ಎಲ್ಲ ಫುಲ್ ಎಲೆ ಬಿದ್ಬಿಟ್ಟಿದೆ. ಒಂದಿನ ಹತ್ಕೊಂಡು ಗುಡಿಸ್ಬಿಟ್ಟು ಕ್ಲೀನ್ ಮಾಡ್ಬೇಕು. ಇವತ್ತು ಊಟಕ್ಕೆ ಪುಳಿಯೋಗರೆ ಮಾಡಿದ್ದೆ ನಾನು. ನಾನು ಊಟಕ್ ಬಂದೆ, ನಮ್ಮನೆಯವ್ರೇನೋ ಕೆಲ್ಸ ಮಾಡ್ತಾ ಇದ್ರು, ಅವರು ಸ್ವಲ್ಪ ಬ್ಯುಸಿ ಆಗಿದ್ರು. ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ನನ್ಗೆ ಹಶ್ವೆ ಆಗ್ತಾ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾನು ಹೋಳಿಗೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಈ ಕಡಲೆಬೇಳೆ ಹೂರ್ಣನ ಉಂಡೆ ಮಾಡಿಟ್ಕೊಂಡೆ. ನಂತರ ಹಿಟ್ಟನ್ನು ಕೂಡ ಈ ತರ ಉಂಡೆ ಕಟ್ಟಿಟ್ಕೊಳ್ತೀನಿ. ಇವತ್ತು ಇವೆಲ್ಲ ರೆಡಿ ಮಾಡೋದಕ್ಕೆ ತುಂಬಾ ಸಮಯ ಹಿಡೀತು. ಕಡಲೆಬೇಳೆ ಬೇಯಿಸ್ಬಿಟ್ಟು ಹಾಗೆ ಬೆಲ್ಲ ಹಾಕ್ಬಿಟ್ಟು ಪಾಕ ಮಾಡಿ ಡ್ರೈ ಮಾಡಿ ನಂತರ ರುಬ್ಕೊಂಡು ಅಂತ ಹೇಳ್ಬಿಟ್ಟು ಸ್ವಲ್ಪ ಸಮಯ ಹಿಡೀತು ನನ್ಗೆ. ಡೀಟೇಲ್ ಆಗಿ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ ನಾನು. ಅಷ್ಟರಲ್ಲಿ ನನ್ ಮಗ ಬಂದು ಜಾಯಿನ್ ಆಗಿದ್ದಾನೆ. ಏನೋ ಹೇಳ್ತಾ ಇದ್ದ ನನ್ ಮಗ ನನ್ನ ಹತ್ರ. ನಾನು ಕಡಲೆಬೇಳೆ ಬೇಯಿಸಿದ ಪಾತ್ರೆನಲ್ಲೇ ಹೂರ್ಣನ ಎತ್ತಿಟ್ಕೊಂಡಿದ್ದೆ. ಅದೇ ಪಾತ್ರೆ ಅಂದ್ರೆ ಮತ್ತೇನ್ ಇನ್ನ ಒಂದ್ ಪಾತ್ರೆಗೆ ಹಾಕೋದು ಅಂತ ಹೇಳ್ಬಿಟ್ಟು. ಊಟ ಮುಗಿಸಿ ಹೋಳ್ಗೆ ಮಾಡೋದಕ್ಕೆ ಶುರು ಮಾಡಿದ್ದು. 2:30 ಆಗಿತ್ತು ಹೋಳ್ಗೆ ಮಾಡುವಾಗ. 3:30 3:45 ವರೆಗೂನು ಆಯ್ತು. ಹಿಟ್ಟನ್ನ ಸ್ವಲ್ಪ ಜಾಸ್ತಿನೇ ಕಲ್ಸ್ಬಿಟ್ಟಿದ್ದೆ. 27ರಷ್ಟು ಈ ಕಡಲೆಬೇಳೆದು ಹೂರ್ಣದ್ದು ಉಂಡೆ ಆಗಿತ್ತು. ಹಾಗಾಗಿ 27ರಷ್ಟು ಹಿಟ್ಟು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ಸ್ವಲ್ಪ ಹೆಚ್ಚಾಯ್ತು, ಅದನ್ನ ಹಾಗೆ ಎತ್ತಿಟ್ಟೆ. ಇನ್ನೇನ್ ಮಾಡೋದಲ್ವಾ, ಯಾವಾಗ್ಲೂನು ಅಷ್ಟೇ ಅಳತೆಗೆ ಹಿಟ್ಟನ್ನ ಕಲ್ಸೋದಕ್ಕಾಗೋದಿಲ್ಲ. ಇವತ್ತು ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಅಕ್ಕ ಬರ್ತೀನಿ ಅಂತ ಹೇಳಿದ್ರು, ಹಾಗೆ ಅಕ್ಕ ಕೂಡ ಬಂದ್ರು. ಹೋಳ್ಗೆನ ಲಟ್ಟಿಸ್ಕೊಡ್ತಾರೆ ಅಕ್ಕ, ನಾನು ಹೋಳ್ಗೆನ ಬೇಯಿಸ್ಕೊಳ್ತೀನಿ. ಇಷ್ಟಕ್ಕೆ 27 ಹೋಳ್ಗೆ ಆಗಿತ್ತು ಇವತ್ತು. ಅಕ್ಕ ಸದ್ಯದಲ್ಲಿ ಒಂದು ಮದ್ವೆಗೆ ಹೋಗಿದ್ರು, ಒಂದು 10-15 ದಿನದ ಹಿಂದೆ. ಬಂದು ಹೇಳ್ತಾ ಇದ್ರು, ಮದ್ವೆನಲ್ಲಿ ಇವತ್ತು ಹೋಳ್ಗೆ ಇತ್ತು, ಹೋಳ್ಗೆ ಊಟ ಆಗಿತ್ತು ಅಂತ ನಮ್ಮನೆಯವ್ರು ಕೇಳಿದ್ರು. ಅವರಿಗೆ ಆಸೆ ಆಗಿತ್ತು, ತುಂಬಾ ದಿನದಿಂದ ಹೇಳ್ತಾ ಇದ್ರು ಹೋಳ್ಗೆ ಮಾಡಿ ಹೋಳ್ಗೆ ಮಾಡಿ ಅಂತ. ಅರ್ಧ ಕೆಜಿಗಿಂತಲೂ ಸ್ವಲ್ಪ ಕಡಿಮೆನೆ ಇತ್ತು ಕಡಲೆಬೇಳೆ. ಅಕ್ಕ ಹೋಳ್ಗೆನ ಈ ತರ ತಟ್ಕೊಡ್ತಾ ಇದ್ರು. ನಾನು ಹೋಳ್ಗೆ ಬೇಯಿಸೋದಕ್ ಹೋಗಿದ್ದೆ. ನನ್ ಮಗ ಆಟ ಆಡೋದ್ರಲ್ಲಿ ತುಂಬಾ ಬ್ಯುಸಿ ಆಗಿದ್ದಾನೆ. ರಜಾ ಇದ್ರೆ ಅವನನ್ನ ಮನೆಯಲ್ಲಿ ಇಟ್ಕೊಳ್ಳೋದೇ ಒಂದು ಟಾಸ್ಕು.
ಏನ್ ಮಾಡ್ಬೇಡ ಅಂತ ಹೇಳ್ತೀವೋ ನಾವು ಅದೇ ಕೆಲ್ಸ ನನ್ ಮಗ ಮಾಡ್ತಾ ಇರ್ತಾನೆ. ನಾವೇನಾದ್ರೂ ಕೆಲ್ಸ ಮಾಡ್ತಾ ಇದ್ರೆ. ಇವಾಗ ಸ್ವಲ್ಪ ಉಂಡೆ ಎಲ್ಲ ತಗೊಂಡು ಹೊರಗಡೆ ಹೋಗ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಹೋಳ್ಗೆ ತುಂಬಾ ಚೆನ್ನಾಗಿ ಬಂದಿತ್ತು. ಆಗ್ಲೇ ಹೇಳ್ದಾಗ್ಲೇ 27 ಹೋಳ್ಗೆ ಆಗಿತ್ತು ಇವತ್ತಿನ ದಿನ. ಹೋಳ್ಗೆ ಮಾಡುವಾಗ ಇಬ್ಬಿಬ್ರಿದ್ರೆ ಬೇಗನೆ ರೆಡಿ ಮಾಡ್ಬಹುದು. ಅಂದ್ರೆ ಯಾರಾದ್ರೂ ಒಬ್ರು ಲಟ್ಟಿಸ್ಕೊಟ್ರೆ ಒಬ್ರು ಬೇಯಿಸಿದ್ರೆ ಬೇಗ ಬೇಗನೆ ಆಗ್ತದೆ. ಇಲ್ಲ ಒಬ್ರೇನೆ ತಟ್ಕೊಂಡು ಹೋಳ್ಗೆನ ಬೇಯಿಸ್ತೀವಿ ಅಂತಂದ್ರೆ ಇನ್ನ ಸ್ವಲ್ಪ ಸಮಯ ಹಿಡೀತದೆ. ನಾನು ರಾಗಿ ಹಿಟ್ಟಿನ ಕವರ್ ಅನ್ನ ಬಿಡ್ಸಿಟ್ಟಿದ್ದೆ, ಒಂದ್ 2 ಪ್ಯಾಕೆಟ್ ಕವರ್ ಅನ್ನ ಬಿಡ್ಸಿಟ್ಕೊಂಡಿದ್ದೆ, ಹೋಳ್ಗೆ ಮಾಡೋದಕ್ಕೆಲ್ಲ ಬೇಕಾಗ್ತದೆ ಅಂತ. ಇಲ್ಲಿ ಎಲ್ಲೂನು ಹೋಳ್ಗೆ ಶೀಟು ಸಿಗ್ತಾ ಇಲ್ಲ ನನ್ಗೆ. ಆನ್ಲೈನ್ ಅಲ್ಲಿ ನೋಡ್ಬೇಕು ಹೋಳ್ಗೆ ಶೀಟು ಸಿಗ್ತದಾ ಅಂತ ಹೇಳ್ಬಿಟ್ಟು. ಅಮೆಝಾನ್ ಅಲ್ಲಿ ಅಥವಾ ಫ್ಲಿಪ್ಕಾರ್ಟ್ ಅಲ್ಲಿ ಸಿಗೋದಾದ್ರೆ ನನ್ಗೆ ಕಾಮೆಂಟ್ ಮಾಡಿ ಆಯ್ತಾ, ನಾನು ನೋಡ್ಬಿಟ್ಟು ತರ್ಸ್ಕೊಳ್ತೀನಿ. ನಮ್ಮ ಮನೆಯವರು ಕುತ್ಕೊಂಡಿದ್ರು, ಊಟ ಆಗಿದ್ದಷ್ಟೇ ಆಗಿತ್ತು ಅವ್ರದ್ದು. ಊಟ ಮುಗ್ದಿದ್ ನಂತರ ಯಾವಾಗ್ಲೂನು ಅವ್ರು ಒಂದು ಸ್ವಲ್ಪ ಹೊತ್ತು ಮಲಗ್ತಾರೆ, ಒಂದ್ 15 ನಿಮಿಷ 20 ನಿಮಿಷ. ಕೆಲವೊಂದ್ ದಿನ ತೀರಾ ಕೆಲ್ಸ ಇತ್ತು ಅಂತಂದ್ರೆ ಹೊರಟ್ ಬಿಡ್ತಾರೆ. ಇವತ್ತು ನಾವೆಲ್ಲ ಸೇರಿ ಹೋಳ್ಗೆ ಮಾಡ್ತಾ ಇದ್ವಿ ಅಂತ ಸ್ವಲ್ಪ ಹೊತ್ತು ಮನೆಯಲ್ಲೇ ಇದ್ರು. ಅಕ್ಕ ತಂಗಿ ಇಬ್ರುನು ಮಾತಾಡ್ಕೊಂಡು ಇವತ್ತು ಹೋಳ್ಗೆ ಕೂಡ ಮಾಡಿದ್ವಿ. ಅಕ್ಕ ಕೊನೆನಲ್ಲಿ ಲಟ್ಟಣ್ಗೆಗಿಂತ್ಲೂನು ಕೈನಲ್ಲೇನೆ ತಟ್ಟಿದ್ರೆ ಈಸಿ ಆಗ್ತದೆ, ಹಾಗೆ ಬೇಗನೆ ಕೂಡ ಆಗ್ತದೆ ಅಂತ ಕೈನಲ್ಲೇನೆ ಹೋಳ್ಗೆ ತಟ್ಬಿಟ್ಟು ಕೊಡ್ತಾ ಇದ್ರು. ಹೋಳ್ಗೆ ಕೂಡ ಆಯ್ತು. ಅಕ್ಕ ಕೆಳಗಡೆ ಹೋದ್ರು. 27 ಹೋಳ್ಗೆ ಆಗಿತ್ತು. ನಾನು ಅಕ್ಕ ಇಬ್ರುನು ಕೂಡ ಹಂಚ್ಕೊಂಡ್ವಿ ಹೋಳ್ಗೆನ. ನಾನಿವಾಗ ಇದನ್ನ ಹಾಟ್ ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟು ಎತ್ತಿಡ್ತೀನಿ. ಇನ್ನ ಒಂದಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿದ್ರೆ ಆಯ್ತು ಅಂತ ನಮ್ಮನೆಯವ್ರಿಗೆ ಹೇಳಿದ್ದೀನಿ, ಅಕ್ಕಗೂ ಕೂಡ ಹೇಳಿದ್ದೀನಿ, ಇನ್ನ ಒಂದಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡೋಣ ಆಯ್ತಾ ಅಂತ. ನಾನು ಬೇಯಿಸುವಾಗ ತುಪ್ಪ ಏನ್ ಹಾಕಿಲ್ಲ, ತುಪ್ಪ ಬೇಕಂತಂದ್ರೆ ಹಾಕೊಂಡು ತಿನ್ಬಹುದು ಅಂತ. ಇಲ್ಲಿ 2 ಪ್ಲೇಟ್ ಅಲ್ಲಿ ಎತ್ತಿಟ್ಟಿದ್ದೀನಿ, ಇವಾಗ ಟೀ ಕುಡಿಯೋದಕ್ ಬೇಕು ಅಂತ. ಹಾಗೆ ಟೀ ಕೂಡ ಕುಡ್ದು ನಾನು ಹೋಳ್ಗೆ ಕೂಡ ತಿಂದೆ. ಸಂಜೆ ಒಮ್ಮೆ ಗುಡ್ಸಿ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ಅಷ್ಟ್ರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು. ಸೌಂಡ್ ಕೇಳಿಸ್ತಾ ಇತ್ತು ಅಂತ ಹೊರಗಡೆ ಹೋಗಿದ್ದೆ. ಎಲ್ಲೋ ಆಚೆ ಹೋಗಿದ್ರು ಕೆಲ್ಸದ ಮೇಲೆ. ಅವ್ರ ಹತ್ರ ಏನೋ ಕೇಳ್ತಾ ಅವ್ರ ಹಿಂದೆನೆ ಓಡಾಡ್ತಾ ಇದ್ದೀನಿ. ಯಾವ ವಿಷಯನೂ ಸರಿಯಾಗಿ ಹೇಳೋದಿಲ್ಲ, ಎಲ್ಲ ಅರ್ಧಂಬರ್ಧ ಹೇಳ್ತಾರೆ ಕೇಳಿದ್ರೆ.
ಸಂಜೆ 5:15. ಸಂಜೆ ಕೆಲಸ ಎಲ್ಲ ಮುಗಿಸ್ ಕೂತಿದ್ದೀನಿ. ನಮ್ಮ ಮನೆಯವರು ಎಲ್ಲೋ ಆಚೆ ಹೋಗಿದ್ರು, ಇವಾಗ ತಾನೇ ಬಂದರು. ಇವತ್ತು ಹೋಳಿಗೆ ಮಾಡಿದ್ದೆ. ಬೆಳಿಗ್ಗೆಯಿಂದ ನನಗೆ ಇಷ್ಟೊತ್ತಾಯಿತು ಹೋಳಿಗೆ ಅಂದರೆ ರುಬ್ಬೋದಕ್ಕೆ ಎಲ್ಲ ಸ್ವಲ್ಪ ಸಮಯ ಹಿಡಿತದಲ್ವ, ಹಾಗಾಗಿ ಇವತ್ತು ಊಟಕ್ಕೆ ಪುಳಿಯೋಗರೆ ಮಾಡಿದ್ದೆ. ಆಲ್ರೆಡಿ ನಾನು ಬ್ಲಾಗಲ್ಲಿ ಹೇಳಿರ್ತೀನಿ, ತುಂಬ ದಿನ ಆಗಿತ್ತು ಅಂತ. ಹಾಗೆ ನನಗೆ ಕಳೆದ ಬ್ಲಾಗಲ್ಲಿ ಒಂದು ಕಾಮೆಂಟ್ ಬಂದಿತ್ತು, ನೀವು ಮುಖಕ್ಕೆ ಏನು ಔಷಧಿ ಹಚ್ತಾ ಇದ್ದೀರಿ ಅಂತ ವ್ಯೂವರ್ಸ್ ಒಬ್ಬರು ಕೇಳಿದರು.
ನಾನು ಕಳೆದ ವ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ ಸನ್ಸ್ಕ್ರೀನ್ ಹಚ್ತೀನಿ ಅಂತ. ಅಂದರೆ ಇದು ಮಾಯಶ್ಚರೈಸರ್ ಕ್ರೀಮು. ಇದು ಬಂದು ಸನ್ಸ್ಕ್ರೀನ್ ಲೋಷನ್ ಮಾಯಶ್ಚರೈಸರ್ ಕ್ರೀಮ್ ಆಯಿತಾ. ಏನಂತಂದರೆ ಇದಕ್ಕೆ 350 ರುಪೀಸ್. ಇದನ್ನು ಅಂದರೆ ಬೆಳಿಗ್ಗೆ ಸಂಜೆ ಎಲ್ಲ ಮುಖಕ್ಕೆ ಫುಲ್ ಅಪ್ಲೈ ಮಾಡಿ ಅಂತ ಕೊಟ್ಟಿರುವಂಥದ್ದು. ಅಂದರೆ ಯಾವುದೇ ಕ್ರೀಮನ್ನು ಬಳಸಬೇಡಿ, ಪೌಂಡ್ಸನ್ನು ಬಳಸಬೇಡಿ. ಕೆಲವೊಮ್ಮೆ ಈ ಪೌಂಡ್ಸಿಂದ ಕ್ರೀಮಿಂದೆಲ್ಲ ಎಫೆಕ್ಟ್ ಆಗ್ತದೆ, ಅದ್ರ ಬದಲಿಗೆ ಇದು ಅಪ್ಲೈ ಮಾಡಿ ಅಂತ ಕೊಟ್ಟಿದ್ದಾರೆ. ಇದು ಏನಂತಂದರೆ ಸ್ವಲ್ಪ ಆಯ್ಲಿ ಆಯ್ಲಿ ಥರ ಫೀಲ್ ಆಗ್ತದೆ ಒಂದು. ಇನ್ನು ಒಂದು ಏನಂತಂದರೆ ನೀವು ಇದನ್ನು ಬಳಸೋದಕ್ಕಿಂತ ಮುಂಚೆ ಖಂಡಿತ ಡಾಕ್ಟರ್ ಸಜೆಷನ್ ತಗೊಳ್ಳಿ, ಇಲ್ಲಾಂತಂದರೆ ಮೆಡಿಕಲಲ್ಲಿ ಕೇಳಿ. ಸನ್ಸ್ಕ್ರೀನ್ ಲೋಷನ್ ಸಾಮಾನ್ಯವಾಗಿ ಎಲ್ಲರೂ ಅಪ್ಲೈ ಮಾಡ್ತಾರೆ. ನಾನು ನೋಡಿದ ಪ್ರಕಾರ, ನಾನು ಈ ವಿಡಿಯೋಸ್ ಎಲ್ಲ ನೋಡಿದ ಪ್ರಕಾರ ನೀವು ಮೆಡಿಕಲಲ್ಲಿ ಕೇಳಿ ತಗೊಳ್ಳಿ. ಇದು ಬಂದು ನನಗೆ ಅಂದರೆ ಮುಖಕ್ಕೆ ಅಲರ್ಜಿ ಆಗಿರೋದಕ್ಕೆ ಕೊಟ್ಟಿರೋದು. ಅಂದರೆ ಎಲ್ಲಿ ಅಲರ್ಜಿ ಆಗಿದೆ ಅಲ್ಲಿ ಮಾತ್ರ ಅಪ್ಲೈ ಮಾಡಿ ಅಂತ ಕೊಟ್ಟಿದ್ದಾರೆ. ಇದನ್ನು ಮತ್ತೆ ನಾನು ಡೀಟೇಲ್ ಆಗಿ ತೋರಿಸೋದಿಲ್ಲ. ಅಂದರೆ ಡೀಟೇಲ್ ಆಗಿ ತೋರಿಸೋದಿಲ್ಲ ಅಂತಂದರೆ ನೀವು ಸ್ಕ್ರೀನ್ ಶಾಟ್ ಎಲ್ಲ ತೆಗೆದು ತಂದ್ಕೊಳ್ಬೇಡಿ. ರೀಸನ್ ಏನಂತಂದರೆ ಎಲ್ಲರ ಸ್ಕಿನ್ನು ಕೂಡ ಒಂದೇ ಥರ ಇರೋದಿಲ್ಲ, ಹಾಗೆಯೇ ಎಲ್ಲರಿಗೂ ಕೂಡ ಒಂದೇ ಥರ ಅಲರ್ಜಿ ಆಗೋದಿಲ್ಲ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಇದು ಅಲರ್ಜಿಗೆ ಕೊಟ್ಟಿರೋದು. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಅಪ್ಲೈ ಮಾಡ್ಕೊಳ್ತಾರೆ ಸನ್ಸ್ಕ್ರೀನ್ ಲೋಷನನ್ನು. ಬೇಕಂತಂದರೆ ನೀವು ಮೆಡಿಕಲಲ್ಲಿ ಕೇಳಿ ತಗೊಳ್ಳಿ, ಇಲ್ಲ ಅಂತಂದರೆ ಡಾಕ್ಟರ್ ಸಜೆಷನ್ ತಗೊಂಡು ತಗೊಳ್ಳಿ. ನಾನು ನೋಡಿದ ಪ್ರಕಾರ ಎಲ್ಲರೂ ಹಾಕೊಳ್ತಾರೆ. ನೋಡಬೇಕು, ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಇಲ್ಲ ಅಂತಲ್ಲ. ಇವಾಗ ಕೂತಿದ್ದೀನಿ, ಇವಾಗ ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಬೇಕು. ನನ್ನ ಮಗ ವಾಕಿಂಗ್ ಹೋಗಿದ್ದಾನೆ, ಅವ್ರ ಅಜ್ಜನ ಜೊತೆ ಬರ್ತಾನೆ ಇನ್ನು ಸ್ವಲ್ಪ ಹೊತ್ತಲ್ಲಿ. ಅವನನ್ನು ನೋಡ್ತಾ ಇರಬೇಕು, ಇಲ್ಲ ಅಂತಂದರೆ ಎಲ್ಲ ಡಬ್ಬಲ್ ಕೆಲಸ ಕೊಡ್ತಾನೆ. ಅಂದರೆ ನಾವೇ ನಮ್ಮ ಪಾಡಿಗೆ ನಾವಿದ್ರೆ ಅವನು ಏನಾದರೂ ಕೆಲಸ ಮಾಡಿಟ್ಬಿಟ್ಟು ನಮಗೆ ಕ್ಲೀನಿಂಗ್ ಕೆಲಸ ಕೊಡ್ತಾನೆ. ನಾವು ಹೋಳಿಗೆ ಮಾಡ್ತಿದ್ರೆ ಹೋಳಿಗೆ ಹಿಟ್ಟೆಲ್ಲ ತೊಗೊಂಡು ಹೋಗ್ಬಿಟ್ಟು ಅವ್ರ ಚಿಕ್ಕಪ್ಪನ ಗಾಡಿಗೆಲ್ಲ ಮೆತ್ತಿ ಅವ್ರ ಚಿಕ್ಕಪ್ಪ ಬೈಕೆಲ್ಲ ತೊಳೆದ್ರಂತೆ ಬಂದು ಹೇಳ್ತಾ ಇದ್ರು. ಇವಾಗ ಒಮ್ಮೆ ಟೀ ಕುಡ್ಕೊಂಡು ಹೋಗಿದ್ರು, ಎಲ್ಲ ಕೆಲಸದ ಮೇಲೆ ಹೋಗಿದ್ರು. ಇವಾಗ ಬಂದು ಶಾಪಿಗೆ ಹೋಗ್ತೀನಿ ಅಂತ ರೆಡಿ ಆಗಿದ್ದಾರೆ ಅಲ್ವಾ ರೀ? ಹಾಂ, ಪಾಪು ಕಾಯೋದೇ ದೊಡ್ಡ ಕೆಲಸ. ಹಾಗೆ ನನಗೆ ವ್ಯೂವರ್ಸ್ ಒಬ್ಬರು ಕೇಳ್ತಾ ಇದ್ರು, ನಿಮ್ಮ ಜೊತೆ ನೀವು ಅಕ್ಕ ಅಕ್ಕ ಅಂತ ಹೇಳ್ತೀರಿ ಅಲ್ವಾ, ನಿಮ್ಮ ಜೊತೆ ಒಬ್ಬರು ಹೊರಗಡೆ ಹೋಗಿದ್ರಲ್ವ, ಅವ್ರು ಯಾರು ಅಂದರೆ ನಿಮ್ಮ ಸ್ವಂತ ಅಕ್ಕನ ಅಂತ. ಹೌದು, ನನ್ನ ಕೋ ಸಿಸ್ಟರ್, ನಮ್ಮ ಮನೆಯವರ ಅಣ್ಣನ ಹೆಂಡತಿ, ಆಯುಷನ ಮಮ್ಮಿ. <laughs> ಇದು ಒಂದು ಕ್ಲಿಯರ್ ಮಾಡಬೇಕಾಗಿತ್ತು. ಇವಿಷ್ಟು. ಇವಾಗ ಕುತ್ಕೊಂಡು ಕಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತೀನಿ, ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ವಾಕಿಂಗ್ ಹೋಗಿ ಬಂದೆ ಎಂತ
ನಾನು ನಿಂಗೆ ತೋರಿಸಲ್ಲ.
ನಿಧಾನ. ಹಾ, ಮ್ಯಾಜಿಕ್ ಆಗಿ ಬಂತಲ್ಲ ಲಾಲಿಪಾಪು. ಯಾವ ಅಂಗಡಿಯಿಂದ ಲಾಲಿಪಾಪು ತಂದದ್ದು?
ಮಗ, ಎಲ್ಲಿಂದ ಲಾಲಿಪಾಪ್ ತಂದ್ರಿ? ಮಗ, ಎಲ್ಲಿಂದ ಲಾಲಿಪಾಪ್ ತಂದ್ರಿ? ಎಲ್ಲಿಂದ ತಂದ್ರಿ?
ಅನಿಮಲ್ ಸ್ಪೋರ್ಟ್ಸ್ ಆಗದ.
ಸ್ಪೋರ್ಟ್ಸ್ ಸುದ್ದಿ ಕೇಳಲಿಲ್ಲ ನಾನು.
ರಾತ್ರಿ ಮಳೆ ಕೂಡ ಬಂತು. ಇವತ್ತಿನೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.